ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ.
ಬಡದಾರ ನೀರಿಲ್ಲ, ಮುದ್ಯಾರ ಇದಾರ, ಮನ್ಯಾಗ ಮಕ್ಳು ಇರಾಗಿಲ್ರಿ. ಅವ್ರ ಬೆಂಗ್ಳೂರ್ಗ್ ಹೋಗ್ತಾರ ದುಡ್ಯಾಕ. ಹೆಂಗ್ ಮಾಡ್ಬೇಕ್ರಿ, ಹೆಂಗಿಲ್ರಿ? ಈ ಊರಾಗ ಈ ಇದಾಯ್ತ್ರಿ, ಮುದ್ಯಾರ ಆದ್ವಿ ನಾವ್ ಇನ್ನಾದ್ರೂ ನೀರ ತಪ್ಪಾಗಿಲ್ರಿ ಹೋರದು. ಹಾ, ಹೆಂಗ್ ಮಾಡ್ಬೇಕ್ರಿ?
ಅಂತ ಮತ್ತೆ ಐದೈದು ವರ್ಷ ಎಲ್ಲ ಟ್ಯಾಕ್ಸ್ ಕಟ್ಟಿ ಅಂತಾರ, ನೀರಿಲ್ಲ ಅಂತ ಹೇಳ್ರಿ.
ನಳಕ್ ಬರ್ತಾವ್ರಿ. ಅದ ಹ್ಮ್ ಅವ ತಿಂಗಳ ಅವಾಗ ಕೆಟ್ಟಾಗಿತ್ರ ಅವಾಗ ಒಂದ್ ಸ್ವಲ್ಪ ಮಾಡಿಸಿದ್ರು, ಮತ್ತೆ ಎರಡ್ ದಿನ ಬಂದ್ರು ಮತ್ತೆ ಬಂದ್ ಆಗ್ಬಿಟ್ರಿ ನೀರು. ಈಗ ತಿಂಗಳಾಯ್ತ್ರಿ, ತಿಂಗಳಾಯ್ತ್ರಿ ನೀರೇ ಬಂದಿಲ್ರಿ. ಹೆಂಗ್ ಮಾಡ್ಬೇಕ್ರಿ? ಮುದ್ಯಾರ ಇರ್ತಾರ ಮನ್ಯಾಗ. ಹಾ, ಇಲ್ಲ ಅಲ್ಲಿ ಇಲ್ಲಿ ತರ್ತೀವ್ರಿ.
ಮತ್ತೆ ಉಂಬಳಿ ಹೊಸರಿಗೆ ನಲಂದಿನ ಹೋಗಿ ತರ್ತಾರ ಹಳದಿಂದ ನೀರನ್ರಿ.
ಹಾ, ನಲ್ಗಂದಿನಿಗೆ ಹೊಸರಿಗೆ ಅಲ್ಲಿ ಹೋತ್ರಿ, ಇಲ್ಲಿಗೆ ಹೋತ್ರಿ ನೀರ್ ತರಾಕ.
ಹ್ಮ್
ಯಾರ ನಿಂತಾರ ಅರೆ ಅರೆ ಹುಡ್ರು ಹೋದ್ರೆ ಮುದ್ಯಾರ ಒಂದೊಂದ್ ಕೊಡ ಕೊಡ್ತಾರ್ರಿ ನೀರು ಹೊತ್ಕೊಂಬಂದ್ ಅವ ನೀರ್ ನಾಲ್ಕ್ ದಿವ್ಸ ಮಾಡ್ಕೊಂತಾರ.
ಉಂಬಳಿ ಹೊಸರಿಗೆ ಹೋಗಿ ತಗೊಂಬರ್ತಾರ ಸರ್. ಹಾ ಹಾ ಉಂಬಳಿ ಹೊಸರು
ಶುದ್ಧ ನೀರು ಮತ್ತೆ
ಜಳಕ ಇಲ್ಲ ಏನಿಲ್ಲ, ಹೆಂಗ್ ಮಾಡ್ಬೇಕ್ರಿ?
ಉಂಬಳಿ ಹೊಸರಿಗೆ ಹೋಗ್ತಾರ ಅವ್ರು.
ಉಂಬಳಿ
ಉಂಬಳಿ ಹಸ್ರಿಗೆ ಹೋತವ್ರಿ.
ಹಾ,
ಎಷ್ಟು ಕಿಲೋಮೀಟರ್ ಆತ್ ಇಲ್ಲಿಂದ?
ಇಲ್ಲಿ
ಎರಡು
ಇಲ್ಲಿಂದ ಎರಡು ಕಿಲೋಮೀಟರ್.
ಎರಡ್ ಕಿಲೋಮೀಟರ್ ಆತ್ರಿ.
ಕಿಲೋಮೀಟರ್ ಆಯ್ತು.
ಹಾ, ರೈಟ್.
ಹ್ಮ್ ಬಟ್ಟೆ ಕಾಳ್ಕೋತವ್ರಿ ನಲ್ಗಂದಿನ್ಗೆ ಎರಡ್ ಕಿ ಮೂರ್ ಕಿಲೋಮೀಟರ್ ಆತ್ರಿ.
ಬೋವಿ ಸಮಾಜದಿಂದ ಅಧ್ಯಕ್ಷರು ನಾವು. ವಿಡಿಯೋ ಸಾಬ್ ಅಸಲ ಪಂಚಾಯತಿಗೆ ಬರಲ್ರಿ. ಹಾ, ಕುಡಿಯೋ ನೀರಿನ ಸಮಸ್ಯೆ ಒಂದ್ಸಲ ಮಾಡಿಸ್ತಾರ, ಒಂದ್ಸಲ ಬರಲ್ರಿ. ಅವರು ತಿಂಗಳಗಟ್ಲೆ ಬರಲ್ಲ, ಪಂಚಾಯತಿಗೆ ಬರಲ್ಲ, ಅಥವಾ ಇದು ಇದನ್ನು ಮಾಡೋಕ್ಕಾಗಲ್ರಿ. ಅದಕ್ಕೋಸ್ಕರ ನಾವು ಇವಾಗ ನೋಡಿ ಧರಣಿ ಮಾಡ್ಕೊಂಡು ಕುಂತಂಕ ಆಯ್ತು ರೀ ಇವತ್ತು.
ನೀರು ಅವ್ರು ಬರತ್ತಂದ್ರೆ ನಾವ್ ಎತ್ತಡಲ್ಲ, ಬೀಗ ತೆಗಿಯಲ್ಲ.
ಹಾ, ಅವ್ರು ಬರಗಂಟೆ ನಾವು ಪಂಚಾಯತ್ ಬೀಗ ಹಾಕೊಂಡು ಕುಂತೀವಿ ನೋಡ್ರಿ ಸರ್.
ಹಾಂ.
ನಮ್ದು ಒಂದು ಊರಲ್ಲಿ ಸಮಸ್ಯೆ ಅಂದ್ರೆ ಚರಂಡಿದ ಒಂದು ಪ್ರಾಬ್ಲಮ್ ಐತಿ ಸರ್.
ಹ್ಞೂ.
ಇಪ್ಪತ್ತು ದಿನ ಆಯ್ತು ನೀರಿಲ್ಲ.
ಹಾ, ಇಪ್ಪತ್ತ್ ಮೂವತ್ತು ದಿನ ಆಯ್ತು ನೀರಿಂದ ಒಂದು ಪ್ರಾಬ್ಲಮ್ ಐತಿ.
ಏನ್ ಕೇಳಿದ್ರೆ
ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ವಿದ್ಯುತ್ದೊಂದು ಕಾರಣ ಐತಿ. ಹಾ, ಅದೊಂದು ಸಮಸ್ಯೆ. ಆಮೇಲೆ ಬೋರು, ಹಾ, ಅಲ್ಲಿ ಮೂರ್ ಕಿಲೋಮೀಟರ್ ಆಗುತ್ತೆ ಸರ್ ಇಲ್ಲಿಂದ ಎಲ್ಲಿಗೆ, ನಲ್ಗಂದಿನಿಂದ ಇಲ್ಲಿಗೆ ಬರ್ಬೇಕಂದ್ರೆ ಅದನ್ನು ಮೋಟ್ರ್ ಕೆಟ್ಟ ಹೋಗೈತಿ ಸರ್, ಅದನ್ನು ಮಾಡಿಸಿಲ್ಲ. ಬಟ್ ಏನಪ್ಪಾ ಅಂದ್ರೆ ಇದು ಇಲ್ಲೊಂದು ಬೋರ್ ಆಗೈತ್ರಿ, ಅದನ್ನು ಇಲ್ಲ ಸರ್. ಹಾ, ಪಿ ಡಿ ಒ ಸಾಬ್.
ಕುಡಿಯಕ್ಕೆ ಐದೈದು ರೂಪಾಯಿ ಕೊಟ್ಟು ನೀರು ತರ್ಬೇಕಂತ.
ಮೊಹಲ್ಲ ನೀವು ಮಾತಾಡಬೇಡಲ್ಲಿ ಮಾತಾಡ.
ಸರ್, ನನ್ನ ಹೆಸರು ಹುಚ್ಚಪ್ಪ ಅಂತೇಳಿ ಸರ್. ಇಲ್ಲಿ ವಾರದಾಗ ಒಂದೇ ದಿನ ಸರ್ ನೀರು ಬರೋದು, ಒಂದೇ ದಿನ ನೀರು ಬರೋದು. ನೀರು ಇಪ್ಪತ್ತು ವರ್ಷದಿಂದ ನೀರು ಸಮಸ್ಯೆ ಇಲ್ಲಿ. ಎರಡನೇ ವಾರ್ಡ್ನಾಗ ಅಂದ್ರೆ ಇಪ್ಪತ್ತು ವರ್ಷದಿಂದ ಯಾರು ಬಂದ್ರು ಮಾಡಲ್ಲ, ಪಿ ಡಿ ಒ ಬಂದ್ರು ಮಾಡಲ್ಲ, ಯಾರು ಇದ್ರು ಮಾಡಲ್ಲ. ಪಿ ಡಿ ಒ ಮೊದಲೇ ಫೋನ್ ರಿಸೀವ್ ಮಾಡಲ್ಲ ಸರ್. ಏ ಫೋನ್ ಮಾಡಿದ್ರೆ ಆಯ್ತು ಆಯ್ತು ಹೇಳಿ ನೋಡು, ಅಲ್ಲಿ ಹೇಳಿ ನೋಡು ಮಾಡ್ಸ್ಕೊಂಬಿಡು ಆಯ್ತು ಇಷ್ಟೇ ಸರ್, ಏನು ಹೇಳಲ್ಲ. ಮತ್ತೆ ತಿರುಗಿ ಫೋನ್ ಮಾಡಿದ್ರೆ ಎತ್ತದಲ್ಲ. ಇಪ್ಪತ್ತು ವರ್ಷದಿಂದ ಬರೀ ನೀರಿನ ಸಮಸ್ಯೆ ಸರ್.
ಒಂದು ನಿಮಿಷ. ಹಾಂ.
ಪಂಚಾಯತಿ ಬರೋದಿಲ್ಲ ಸರ್.
ಹ್ಞೂ.
ಒಂದು ಒಂದು ವಾ ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರು ಏನೋ ಗ್ರಾಮ ಸಭೆ ಇದ್ರೆ ಮಾತ್ರ ಬರ್ತಾರೆ. ಆಯ್ತು ನಿಲ್ ಸರ್, ಪಂಚಾಯತಿ ಬರಲ್ಲ ಸರ್.
ನಾಯ್ಕ್ ಅಂತ ಇಪ್ಪತ್ತು ದಿನ ಆಯ್ತು ನೀರಿಲ್ಲ. ಹೊಸದಾಗಿ ಬಂದಂತ ಅಧಿಕಾರಿಗೂ ತಿಳಿಸಿದ್ವಿ. ಬಟ್ ನಮ್ಮ ಜವಾಬ್ದಾರಿ ನಾವಲ್ಲಪ್ಪ, ಏನು ಕೇಳ ಪೇಡೇನ್ ಕೇಳಂತಾರ. ಈ ನೀರಾವರಿ ಇಲಾಖೆದವ್ರು ಅವರೇ ಸತೀಶ್ ಸರ್ ಅಂತ. ಇನ್ನು ಬಂದ್ ಕೇಸಿ ಏ ನಮ್ಗೇನು ಗೊತ್ತಿಲ್ಲಪ್ಪ ನಿಮ್ಮ ಊರಿನ ಸಮಸ್ಯೆ ಅಂತ ಅಂತಾರೆ. ಫೋನ್ ಮಾಡಿದ್ರೆ ದಬ್ಬಾಳಿಕೆ ಮಾಡ್ತಾರೆ. ಏನಪ್ಪ ನಮ್ಗೆ ಕೇಳೋದು, ಅಧ್ಯಕ್ಷ ಪಿ ಡಿ ಕೇಳಂತಾರೆ. ಪಿ ಡಿ ಕೇಳಿದ್ರೆ ಫೋನಿಗೆ ಕರೆನ್ಸಿ ಇಲ್ಲ. ಅವನಂತ ಬಡಪ ಇನ್ಯಾರು ಇಲ್ಲ ಇಲ್ಲಿ. ಹ್ಞೂ ಬರೋದು ಜಾಂಡಕ್ಕೆ ಒಂದ್ ಬರೆ, ಹೋಗೋದು ಮನೆಗೆ. ಒಂದು ದಿನ ಒಂದು ಹಾಜರು ಹಾಕಿದ್ದು ಇಲ್ಲ ಅದ್ರಾಗ. ನಾವು ಇಪ್ಪತ್ತು ದಿನ ಆಯ್ತು, ಈಗ ಮುದಿಯರು ಇದಾರೆ, ನಾವು ಏನು ಮಾಡ್ಬೇಕು? ನೀರಿಲ್ಲ. ಏನ್ ನೀರು ಕುಡಿಯೋ ನೀರಕ್ಕೆ ಹೋದ್ರೆ ಒಂದು ಐದು ರೂಪಾಯಿ ಕೊಟ್ಟು ಕೊಡ ತಗೊಂಡು ಹೋಗ್ತಾರೆ ನಮ್ಮ ಜನ. ಅಷ್ಟು ಜನ ನಮ್ಮಲ್ಲಿ ಇದಾಗ್ಬಿಟ್ಟೈತಿ. ಹೇಳೋರಿಲ್ಲ ಕೇಳೋರಿಲ್ಲ, ಹಂಗಾಗ್ಬಿಟ್ಟೈತಿ. ಒಬ್ರಿಗೆ ಫೋನ್ ಮಾಡಿದೀವಿ, ಫೋನ್ ರಿಸೀವ್ ಮಾಡ್ತಿಲ್ಲ ಅವ್ರು. ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ಬಿಟ್ಟಿದ್ದಾರೆ ಎಲ್ಲ ನಂಬರ್. ಯಾರು ನಮ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಇನ್ನ.
ಮುಂದೆ ಹೆಂಗ್?
ಹಂಗಾಗಿ ನಾವು ಈ ಪಂಚಾಯತಿನ ಬೀಗ ಹಾಕಿದ್ವಿ. ಅವ್ರು ಬರತನ ನಾವು ಓಪನೇ ಮಾಡೋದಿಲ್ಲ, ನೀರು ಬರತನ. ಅದು ಸತ್ಯಾಗ್ರಹ ಮಾಡಕ್ಕೂ ನಾವು ಸಿದ್ಧ ಇದೀವಿ. ಹ್ಮ್ ಕೂತಾರೆ.
ಸುಮ್ಮ ಧಿಕ್ಕಾರ ಹಾಕ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಗೆ ಹೊರ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.